Suma Manju vlogs. ಇವತ್ತಿನ ವ್ಲಾಗ್ ಏನಂದರೆ, ಮೊನ್ನೆ ಅಮ್ಮನ ಬಗ್ಗೆ ಮಾತಾಡಬೇಕಾದ್ರೆ ಎಮೋಷ್ನಲ್ ಆಗಿ ವಿಡಿಯೋ ಸ್ಟಾಪ್ ಮಾಡಿ ಹಾಗೆ ಅಪ್ಲೋಡ್ ಕೂಡ ಮಾಡಿದ್ದೆ. ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಗ ಅಮ್ಮ ಡೆತ್ ಆಗಿದ್ದಾರೆ ಅಂತ ಗೊತ್ತಾದ ಮೇಲೆ ನನ್ನ ತಮ್ಮ ಹೇಳಿದ ತಕ್ಷಣ ನಾನು ಫುಲ್ ಶಾಕಲ್ಲಿ ಬಿದ್ದೋಗ್ತೀನಿ. ಮತ್ತು ಎಲ್ಲರೂ ಸಮಾಧಾನ ಮಾಡೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ, ಆದರೂ ನಾನು ಸಮಾಧಾನ ಆಗಲ್ಲ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಅಪ್ಪ ಬರ್ತಾರೆ. ಅಪ್ಪ ನನ್ನನ್ನು ಹಗ್ ಮಾಡಿಕೊಂಡು ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತೀವಿ. ಅಪ್ಪ ನಾನು ಅಳ್ತಾ ಇರಬೇಕಾದ್ರೆ ನನ್ನನ್ನು ನಮ್ಮ ಆಂಟಿ, ನಮ್ಮ ಅಪ್ಪನ್ನ ನನ್ನ ದೊಡ್ಡಮ್ಮ ಎಳ್ಕೊಂಡೋಗಿ, ಬಾರೋ ನೀನೇ ಈ ಥರ ಹಿಂಗೆ ಅಳೋ ಸ್ಟಾರ್ಟ್ ಮಾಡಿದ್ರೆ, ಅಳೋಕೆ ಇದು ಮಾಡಿದ್ರೆ ಆ ಹುಡ್ಗಿ ಯಾವ ಥರ ಇದು ಮಾಡ್ತಾಳೆ, ನೀನೇ ಧೈರ್ಯವಾಗಿಲ್ಲ ಅಂದರೆ ಆ ಹುಡ್ಗಿನ ಯಾರು ಸಮಾಧಾನ ಮಾಡೋರು ಅಂತ ಹೇಳಿ ನಮ್ಮಿಬ್ಬರನ್ನೂ ಸಮಾಧಾನ ಮಾಡ್ತಾರೆ. ನನ್ನ ತಮ್ಮನ್ನ ಪಕ್ಕದ ಮನೆಯವರೆಲ್ಲ ಸೇರಿ ಅಮ್ಮನ ಹತ್ರ ಕರ್ಕೊಂಡೋಗಿ ಅಮ್ಮನ ಇಲ್ಲಿಗೆ ಕರ್ಕೊಂಬರೋಕೆ ಏರ್ಪಾಡೆಲ್ಲ ಮಾಡ್ತಾರೆ. ಹಾಗೆ ಅಲ್ಲೆಲ್ಲ ಶಾಮಿಯಾನೆಲ್ಲ ಹಾಕಬೇಕಾಗುತ್ತೆ. ನಮ್ಮ ಪಕ್ಕದ ಮನೆ, ನಮ್ಮ ಎದುರುಗಡೆ ಮನೆಯವರು ಮತ್ತು ಪಕ್ಕದ ಮನೆಯವರು ಮತ್ತು ನಮ್ಮವರೇ ಕುರುಬ್ರೊಬ್ಬರು ಸೇರಿಕೊಂಡು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಎಲ್ಲ ಇದು ಮಾಡ್ತಾರೆ. ಅಮ್ಮನ ಕೂಡ ಕರ್ಕೊಂಬರ್ತಾರೆ. ಮತ್ತು ಅಮ್ಮನ ನೋಡಿಬಿಟ್ಟು ಏನು ಅಳು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಮ್ಮನ್ನು ಕಷ್ಟಪಟ್ಟು ಸಾಕಿರೋ ಅಮ್ಮ ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ ಅಂತ ಹೇಳಿದ್ರೆ ಎಂಥವ್ರು ಕೂಡ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ. ಅದಾಯಿತು. ಎಲ್ಲ ಆದಮೇಲೆ ಅವರು ಪಾಪ ಎಲ್ಲ ಖರ್ಚು ಮಾಡಿ ನಮ್ಮ ಶಾಮಿಯಾನೆಲ್ಲ ಹಾಕ್ಸಿರ್ತಾರೆ. ಮತ್ತು ಅವ್ರ ಅಮೌಂಟ್ ಸಹ ಕೇಳಿರಲ್ಲ ನಮ್ಮ ಹತ್ರ, ನಾವು ದುಃಖದಲ್ಲಿದ್ದೀವಿ ಅಂತೇಳ್ಬಿಟ್ಟು. ಮತ್ತು ತಿಥಿ ಎಲ್ಲ ಆಗುತ್ತೆ. ತಿಥಿ ಎಲ್ಲ ಆದಮೇಲೆ ನಮ್ಮ ಅಪ್ಪನೇ ಹೋಗಿ ಕೇಳ್ತಾರೆ ಎಷ್ಟು ಅಮೌಂಟ್ ಆಯಿತು ಅಂತೇಳಿ. ಆಗ ಕೇಳಿದಾಗ ಅವರು ಅಮೌಂಟ್ ಕೂಡ ಇಷ್ಟಾಗಿದೆ ಅಂತ ಹೇಳಿ ಇಸ್ಕೊಳ್ತಾರೆ. ಅದೆಲ್ಲ ಆಯಿತು. ನಮ್ಮ ಅಮ್ಮವರಮ್ಮ ಅಂದರೆ ನಮ್ಮ ಅಜ್ಜಿ ನಮ್ಮ ಜೊತೆನೇ ಇರ್ತಾರೆ. ಒಂದು ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ವರೆಗೂ ಇಲ್ಲೇ ಇರ್ತಾರೆ. ಮತ್ತು ಅವರು ಕೂಡ ಅವ್ರ ಊರಿಗೆ ಹೊರ್ಟೋಗ್ತಾರೆ. ಅವ್ರ ಊರಿಗೆ ಹೊರ್ಟೋದಾಗ ನಮ್ಮ ಅಪ್ಪಂಗೆ ನನಗೆ ಮದುವೆ ಮಾಡಬೇಕು ಅಂತ ಯೋಚನೆ ಬರುತ್ತೆ. ಯಾಕಂದರೆ ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ಇರುತ್ತೆ, ಹೆಣ್ಮಕ್ಳು ಗಂಡಸ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಗಂಡು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಗೊತ್ತಿರೋರಿಗೆಲ್ಲ ಗಂಡು ನೋಡ್ರಿ ಗಂಡು ನೋಡ್ರಿ ಅಂತೆಲ್ಲ ಹೇಳ್ತಾರೆ. ಒಂದು ಇಬ್ಬರು ಗಂಡ್ಸ್ ಗಂಡುಗಳು ಕೂಡ ಬಂದಿದ್ದರು. ನಾನು ಒಪ್ಕೊಂಡಿಲ್ಲ, ನಾನು ಅಳ್ತಾ ಇದ್ದೆ. ಇಷ್ಟು ಬೇಗ ಏನಕ್ಕೆ ನನಗೆ ಮದುವೆ, ನಾನು ಮದುವೆ ಆಗಲ್ಲ, ಯಾರು ಹೇಳಿದ್ದು ನಿಮ್ಗೆ ಗಂಡು ನೋಡೋಕ್ಕೆ ಅದು ಇದು ಅಂತ ಹೇಳ್ಬಿಟ್ಟು ನಾನು ಅಳ್ತಾ ಇದ್ದೆ. ತಿರ್ಗಾ ಮತ್ತೆ ನಮ್ಮ ಅಪ್ಪನ ತಂಗಿ ಮಗಳ ಮದುವೆ ಇತ್ತು, ನಾವು ಊರಿಗೆ ಹೋಗಿದ್ವಿ. ಮದುವೆಗೆ ಹೋಗಿರ್ಬೇಕಾದ್ರೆ ಇವರು ಎಲ್ಲ ಇವಾಗ ನಾನು ಮದುವೆ ಆಗಿದ್ದೀನಲ್ಲ, ಮಂಜು ಅವ್ರ ಮನೆಯವ್ರು ನನ್ನನ್ನು ನೋಡಿಬಿಟ್ಟು ಇಷ್ಟಪಟ್ಬಿಟ್ಟು ಮದುವೆ ಆಗಬೇಕು ಅಂತ, ಮದು ಇದು ಯಾರ ಮಗಳು, ನಾವು ಮದುವೆ ಮಾಡ್ಕೊತೀವಿ ಅಂತ ನಮ್ಮ ಮಾವನ ಕೇಳಿದ್ದಾರೆ. ನಮ್ಮ ಮಾವ ನಮ್ಮ ಭಾವನ ಮಗಳು ಅಂತೆಲ್ಲ ಹೇಳಿದ್ದಾರೆ. ಸರಿ ಆಯಿತು ನೋಡೋಣ ವಿಚಾರಿಸ್ತೀನಿ ಅಂತೆಲ್ಲ ಅವ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡಿರೋದು ಸಹ ನನಗೆ ಗೊತ್ತಿಲ್ಲ. ಮತ್ತು ಎಲ್ಲ ಅವ್ರ ಮದುವೆಗೆ ಆಗುತ್ತೆ. ಮತ್ತು ಅವ್ರ ಗಂಡನ ಮನೆಗೆ ಹೋಗ್ತೀವಿ ನಾವು, ನಮ್ಮ ನಾದಿನಿಯವ್ರ ಗಂಡನ ಮನೆಗೆ. ಅಲ್ಲಿ ತ್ರೀ ಡೇಸ್ ಇದ್ಬಿಟ್ಟು ಮತ್ತೆ ನಾಲ್ಕನೇ ದಿನ ವಾಪಸ್ ಬರ್ತೀವಿ. ಆಗ ನಮ್ಮಪ್ಪ ಕೂಡ ಬರ್ತಿರ್ತಾರೆ. ನಮ್ಮಪ್ಪ ಬರ್ತಿದ್ರೆ ನಾನು ಯಾಕಪ್ಪ ಇಷ್ಟು ಬೇಗ ಬರ್ತಿದ್ದೀಯಾ, ಮೊನ್ನೆ ತಾನೇ ಹೋದೆ ಅಂತ ಕೇಳಿದಾಗ ಆಗ ನನ್ನ ನಾದಿನಿ ಹೇಳ್ತಾಳೆ, ಈ ಥರ ನಿನಗೆ ಗಂಡು ನೋಡೋಕೆ ಬರ್ತಾ ಇದ್ದಾರೆ ಇವತ್ತು ಅಂತೇಳ್ಬಿಟ್ಟು. ಹೌದಾ, ಯಾರನ್ನು ಕೇಳಿ ಕರೆಸ್ತಾ ಇರೋದು, ನನಗೇನು ಹೇಳೇ ಇಲ್ಲ ಅದು ಇದು ಅಂತಬಿಟ್ಟು ನಾನು ಫುಲ್ಲು ರೇಗಾಡ್ತೀನಿ, ಅಳ್ ಅಳ್ತೀನಿ. ಮತ್ತು ಅಪ್ಪ ಇಲ್ಲ ಇವಾಗ ನೋಡೋಕೆ ತಾನೇ ಬರ್ತಾ ಇರೋದು, ಮದುವೆ ಏನಲ್ವಲ್ಲ ಅದು ಇದು ಅಂತ ಹೇಳ್ಬಿಟ್ಟು ನನ್ನನ್ನು ಕನ್ವಿನ್ಸ್ ಮಾಡ್ತಾರೆ. ಸರಿ ಆಯಿತು ಬಿಡು, ನೋಡೋಕೆ ತಾನೇ ಬರ್ತಾ ಇದ್ದಾರೆ ಅಂತೇಳ್ಬಿಟ್ಟು ನಾನು ಕೂಡ ಕನ್ವಿನ್ಸ್ ಆಗ್ತೀನಿ. ನಾನು ಸುಮ್ಮನೆ ಆಗ್ತೀನಿ. ತಿರ್ಗಿ ಮತ್ತೆ ಗಂಡು ಕೂಡ ಬರ್ತಾರೆ. ನಮ್ಮ ಅತ್ತೆ ಟೀ ಕೊಡೋಗು ಅಂತ ಹೇಳ್ತಾರೆ. ನಾನು ಕೊಡಲ್ಲ ಅಂದಾಗ ನಮ್ಮ ಅತ್ತೆನೇ ಹೋಗ್ತಿರ್ತಾರೆ ತೊಗೊಂಡು. ನಮ್ಮ ನಾದಿನಿ ಮ ನಮ್ಮ ನಾದಿನಿ ಇದ್ಕೊಂಡು, ಅವಳು ಹೋಗಲ್ಲ ಅಂದಿದ ತಕ್ಷಣ ನೀನು ಹೋಗ್ಬಿಡ್ತೀಯಾ, ಸುಮ್ಮನೆ ಕೊಡಮ್ಮ ಅವಳ ಕೈಲಿ ಅಂತೇಳ್ಬಿಟ್ಟು ಬೈದ್ಬಿಟ್ಟು ನಮ್ಮ ನಾದಿನಿ ಕಾಫಿ ಕೊಟ್ಟು ಬಂದಿದ್ದಾದಮೇಲೆ ನಮ್ಮ ಮಾವ ಮತ್ತು ನಮ್ಮಪ್ಪ ಅವರೆಲ್ಲ ಕರೆದ್ಬಿಟ್ಟು ನನ್ನನ್ನು ಹುಡುಗ ಇಷ್ಟನಾ ಅಂತ ಕೇಳ್ತಾರೆ. ನಾನು ಸುಮ್ಮನೆ ಇರ್ತೀನಿ. ಆಗ ನಮ್ಮಪ್ಪ ಒಪ್ಕೊಮ್ಮ, ಅದು ಒಳ್ಳೆಯ ಸಂಬಂಧ ಅಂತೆ, ಅದು ಇದು ಅಂತ ಹೇಳ್ಬಿಟ್ಟು ಅಳ್ತಾರೆ. ನೋಡು ಯಾರು ನೋಡ್ಕೊಳ್ತಾರೆ ನಿನ್ನನ್ನು, ನಿಮ್ಮಮ್ಮ ಬೇರೆ ಹಂಗಾದ್ರು, ನಾನು ಯಾವಾಗ ಏನು ಅದು ಇದು ಅಂತ ಹೇಳಿ ಅಳ್ತಾರೆ. ಸೊ ಆಯಿತು ಅಂತೇಳಿ ನಾನು ಓಕೆ ಆಯಿತು, ನಿಮ್ಮಿಷ್ಟನೇ ನನ್ನಿಷ್ಟ ಅಂತೇಳಿ ಒಪ್ಕೊಳ್ತೀನಿ. ಒಪ್ಕೊಂಡಿದ್ದಾದಮೇಲೆ ನಮ್ಮ ಹಸ್ಬೆಂಡನ್ನು ಬಂದುಬಿಟ್ಟು ಕೇಳ್ತಾರೆ, ಹುಡುಗಿ ನಿನಗೆ ಇಷ್ಟನಪ್ಪ ಅಂತೇಳ್ಬಿಟ್ಟು. ಅವರು ಇಷ್ಟ ಅಂತ ಹೇಳ್ತಾರೆ. ಸರಿ ಆಯಿತು ಅಂತೇಳ್ಬಿಟ್ಟು ನಮ್ಮಪ್ಪ ಅವರೆಲ್ಲ ಅವ್ರ ಮನೆ ನೋಡೋಕೆ ಹೋಗ್ತಾರೆ. ಅವ್ರ ಮನೆ ನೋಡ್ಕೊಂಬಂದ್ಬಿಟ್ಟು ತಿರ್ಗಾ ಮತ್ತೆ ಒನ್ ವೀಕ್ ಆದಮೇಲೆ ಅವರು ನಮ್ಮ ಮನೆಗೆ ಬಂದು ನಮ್ಮ ಮನೆ ನೋಡ್ಕೊಂಡು ಹೋಗ್ತಾರೆ. ಆಗ ನಮ್ಮ ಹಸ್ಬೆಂಡು ನನ್ನನ್ನು ಕರೆದ್ಬಿಟ್ಟು ಕೇಳಿ ಪರ್ಸ್ನಲಾಗಿ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ನಾನು ಇಷ್ಟನಾ ಅಂತ ಕೇಳ್ತಾರೆ. ಹ್ಞೂ ಅಂತ ನಾನು ತಲೆ ಬಗ್ಗಿಸ್ಕೊಂಡು ಹೇಳ್ತೀನಿ. ತಿರ್ಗಿ ಮತ್ತೆ ಮನಸ್ಸಾಕ್ಷಿಯಾಗಿ ಹೇಳಿ, ಮನಸ್ಸಾಕ್ಷಿಗೆ ಮುಟ್ಕೊಂಡು ಹೇಳಿ, ನಿಜವಾಗ್ಲೂ ಇಷ್ಟನಾ ಅಂತಾರೆ. ಹ್ಞೂ ಅಂತ ಹೇಳ್ತೀನಿ. ಮತ್ತೆ ಏನು ಮುಂದೆ ಓದ್ತೀರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳ್ತೀನಿ. ಸರಿ ಅಂದಾಗಿದ್ದಾದಮೇಲೆ ನಾವಿಬ್ಬರು ಕಾಂಟ್ಯಾಕ್ಟಲ್ಲಿರ್ತೀವಿ ನಾವಿಬ್ಬರು ಕಾಂಟ್ಯಾಕ್ಟಲ್ಲಿ ಇರ್ತೀವಿ, ಫುಲ್ ಕ್ಲೋಸ್ ಕೂಡ ಆಗ್ತೀವಿ. ತಿರ್ಗಾ ಮತ್ತೆ ನಮ್ಮ ಮನೆಯವರು ಇವ್ರ ಮನೆ ನೋಡ್ಕೊಂಬರೋಕ್ಕೆ ಅಂತೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಹೋಗಿದ್ದಾದಮೇಲೆ ಬೇಡ ಇವರು ಇನ್ನೂ ಯಾರೋ ಬೇರೆಯವ್ರು ಬರ್ತಾರಂತೆ ಅದು ಇದು ಅಂತ ಮಾತಾಡ್ತಾರೆ. ನಾವು ಆಗಲೇ ಮದುವೆ ಮದುವೆ ಆಗಲೇಬೇಕು ಅಂತೇಳ್ಬಿಟ್ಟು ಡಿಸೈಡ್ ಆಗಿರ್ತೀವಿ. ಸೊ ಆಗ ಆ ಥರ ಎಲ್ಲ ಮಾತಾಡಿದಾದಮೇಲೆ ಹೆಂಗೂ ನೋಡಿರೋ ಹುಡುಗಿನೇ ಅಲ್ವಾ, ನೋಡಿರೋ ಹುಡುಗ ಹುಡುಗಿನೇ ಅಂತೇಳಿ ನಮ್ಮ ಮನೆಯವ್ರು ಹೇಳ್ತಾರೆ, ಬಾ ನಾವೇ ಹೋಗ್ಬಿಟ್ಟು ಮದುವೆ ಮಾಡಿಬಿಟ್ಟು ಮದುವೆ ಆಗಿ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ. ನಾನು ಇಲ್ಲ ಆಗಲ್ಲ, ನಮ್ಮಪ್ಪನ ಮರ್ಯಾದೆ ತೆಗಿಯೋಕೆ ನನಗಿಷ್ಟ ಇಲ್ಲ, ನಮ್ಮಪ್ಪ ನಮ್ಮಮ್ಮ ಇದಾದಮೇಲೂ ನಮ್ಮನ್ನು ಇಷ್ಟು ಚೆನ್ನಾಗಿ ಸಾಕಿದ್ದಾರೆ, ಬರಲ್ಲ ಅಂತ ಹೇಳಿ ಹೇಳ್ತೀನಿ. ತಿರ್ಗಾ ಹೇಗೋ ಅಷ್ಟು ಇಷ್ಟು ಕಷ್ಟಪಟ್ಟು ಮನೇಲಿ ಒಪ್ಪಿಸಿ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಎಂಗೇಜ್ಮೆಂಟ್ ಆದಮೇಲೆ ಮದುವೆನೂ ಆಗುತ್ತೆ, ಆಗ್ತೀವಿ, ಹೇಗೋ ಚೆನ್ನಾಗಿರ್ತೀವಿ. ಎಲ್ಲ ಮನೆಯಲ್ಲಿ ಮನಸ್ತಾಪ ಜಗಳ ಎಲ್ಲ ಬಂದೇ ಬರುತ್ತೆ. ಸೊ ಅದಿಲ್ಲ ಅಂದರೆ ಪ್ರೀತಿ ಇರಲ್ಲ ಅಲ್ವಾ? ಎಲ್ಲ ಮದುವೆ ಎಲ್ಲ ಆಗುತ್ತೆ, ಚೆನ್ನಾಗೂ ಕೂಡ ಇರ್ತೀವಿ. ತಿರ್ಗಾ ಮತ್ತೆ ದೇವ್ರಿಗೆ ನಾವು ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಮದುವೆ ಆಗಿ ಚೆನ್ನಾಗಿ ಕೂಡ ಇರ್ತೀವಿ, ದೇವ್ರಿಗೆ ನಾವು ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಅನಿಸುತ್ತೆ.
ಇಷ್ಟ ಇಲ್ಲ ಅಂತ ಅನಿಸುತ್ತೆ. ನಾನು ಪ್ರೆಗ್ನೆಂಟ್ ಇರ್ತೀನಿ, ಸೆವೆಂತ್ ಮಂತ್ ಪ್ರೆಗ್ನೆಂಟ್ ಇರ್ತೀನಿ. ನಮ್ಮ ಹಸ್ಬೆಂಡ್ ಅವತ್ತು ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳವಾರ ಅವತ್ತು ಫಸ್ಟ್ ಶಿಫ್ಟ್ ಕೆಲ್ಸಕ್ಕೆ ಕೂಡ ಹೋಗಿರ್ತಾರೆ. ಕೆಲಸದಿಂದ ಮತ್ತೆ ಏಳು ಗಂಟೆಗೆ ವಾಪಸ್ ಬಂದುಬಿಡ್ತಾರೆ. ನಾನು ಯಾರಪ್ಪ ಅಂತ ಹೇಳಿ ಡೋರ್ ತಟ್ತಾರೆ, ಎದ್ದು ನೋಡ್ತೀನಿ, ನಮ್ಮ ಹಸ್ಬೆಂಡ್ ವಾಪಸ್ ಬರ್ತಾರೆ. ನಾನು ಹೋಗಿ ಎದ್ದು ಡೋರ್ ತೆಗೆದು ಕೇಳ್ತೀನಿ, ಏನಾಯಿತು, ಯಾಕೆ ಇಷ್ಟು ಬೇಗ ಬಂದಿದೀಯಾ ಅಂತ. ನಮ್ಮ ಹಸ್ಬೆಂಡು ಇಲ್ಲ ಕಣೆ ಇವತ್ತು ರಜಾ ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಯಾಕಂದರೆ ನಾನು ಪ್ರೆಗ್ನೆಂಟ್ ಇದ್ದೀನಲ್ವ, ಏನು ಹೇಳ್ಬಾರ್ದು ಅಂತ. ತಿರ್ಗಾ ಮತ್ತೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಸರಿ ಹಾಲು ಕಾಯಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಲು ಕಾಯ್ಸೋಕೆ ಹೋಗ್ತೀನಿ. ನಮ್ಮ ಪಕ್ಕದ ಮನೆ ಅಜ್ಜಿ ಬರ್ತಾರೆ. ಅಜ್ಜಿ ಬಂದುಬಿಟ್ಟು, ಸುಮಾ ಇನ್ನೂ ಮಲ್ಕೊಂಡಿದ್ದೀರೇನಮ್ಮ ಅಂತಾರೆ. ಇಲ್ಲಮ್ಮ ಬನ್ನಿ ಎದ್ದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹಾಲು ಕಾಯಿಸ್ತಿರ್ತೀನಿ. ಮತ್ತೆ ಅವ್ರು ಒಳಗಡೆ ಬರ್ತಾರೆ. ಏನಮ್ಮ ಮಂಜಪ್ಪಂಗೆ ಏನು ಹುಷಾರಿಲ್ವಂತೆ, ಕಾಫಿ ಆಯ್ತೇನೋ ಅಂತಾರೆ. ಇನ್ನೂ ಇಲ್ಲಮ್ಮ ಇವಾಗ ಇಕ್ಕಿದ್ದೀನಿ ಅಂತೀನಿ. ಏನು ಹುಷಾರಿಲ್ಲಮ್ಮ, ಯಾರು ಹೇಳಿದ್ದು, ಚೆನ್ನಾಗೇ ಇದ್ದಾರಲ್ವಾ ಅಂತ ನಾನು ಹೇಳ್ತೀನಿ. ಏ ಇಲ್ಲ, ಇವಾಗ ತಾನೇ ಮಂಜಪ್ಪನೇ ಹೇಳ್ತು ರುಕ್ಮಿಣಮ್ಮನ ಹತ್ರ ಅಂತ ಹೇಳ್ತಾರೆ. ಅವ್ರು ನಮ್ಮ ಎದುರುಗಡೆ ಮನೆ ಓನರ್ ಆಂಟಿ. ಅವರು ಕೇಳಿರ್ತಾರೆ ಮಂಜು ಬರಬೇಕಾದ್ರೆ, ಯಾಕೆ ಮಂಜು ಇಷ್ಟು ಬೇಗ ಬರ್ತಾ ಇದೆಯಾ, ಏನಾಯಿತು ಅಂತ ಕೇಳಿರೋದಕ್ಕೆ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಇಲ್ಲ ಆಂಟಿ ಯಾಕೋ ಸುಸ್ತಾಗ್ತಾಯಿತ್ತು ಬಂದುಬಿಟ್ಟೆ ಅಂತ ಹೇಳ್ತಾರಂತೆ. ಅದು ನನಗೆ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಬಂದು ನನ್ನ ಹತ್ರನೂ ಹೇಳಿಲ್ಲ. ಮತ್ತು ಅವ್ರು ಹಂಗೆ ಹೇಳಿದ್ದಾದಮೇಲೆ ನಾನು ನಮ್ಮ ಹಸ್ಬೆಂಡಂಗೆ ಕೇಳ್ತೀನಿ, ಹೌದಾ ಏನಾಯಿತು, ಯಾಕೆ ನನ್ನ ಹತ್ರ ಯಾಕೆ ಹೇಳಿಲ್ಲ ಅಂತ. ಇಲ್ಲ ನೀನು ಸುಮ್ಮನೆ ಭಯ ಪಡ್ತೀಯ ಅಂತ ಹೇಳಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಟಿಫನ್ ರೆಡಿ ಮಾಡ್ತೀನಿ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಅಂತೀನಿ. ನೀನು ಬೇಡ, ನಾನು ಒಬ್ಬನೇ ಹೋಗ್ಬಿಟ್ಟು ಬರ್ತೀನಿ ಅಂತಾರೆ. ಇಲ್ಲ ನಾನು ಬರ್ತೀನಿ, ಒಬ್ಬನ್ನೇ ಕಳಿಸಲ್ಲ ಅಂತ ಹೇಳ್ತೀನಿ. ಇಲ್ಲಮ್ಮ ನಾನು ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ ಅಂತಾರೆ. ಕ್ಯಾಬಲ್ಲೇ ತಾನೇ ನಾನು ಬರ್ತೀನಿ ಅಂತ ಹೇಳ್ತೀನಿ. ತಿರುಗಿ ಮತ್ತೆ ನಮ್ಮ ಹಸ್ಬೆಂಡ್ ನನ್ನನ್ನು ಕರ್ಕೊಂಡು ಹೋಗಲ್ಲ, ನಮ್ಮ ಪಕ್ಕದ ಮನೆಯವರೇ ಅವಣ್ಣ ನಮ್ಮ ಹಸ್ಬೆಂಡನ್ನು ಕರ್ಕೊಂಡು ಹೋಗ್ತಾರೆ. ಟ್ರಿನಿಟಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಕೂಡ ಮಾಡ್ತೀವಿ. ಅಡ್ಮಿಟ್ ಮಾಡ್ಕೋತಾರೆ. ತಿರ್ಗಾ ಮತ್ತೆ ಅಲ್ಲಿ ಆಗಲ್ಲ, ಫುಲ್ ಎಮರ್ಜೆನ್ಸಿ ಇದೆ ಅಂತ ಹೇಳ್ತಾರೆ. ಅವ್ರು ಯಾರೂ ನನಗೆ ಹೇಳ್ತಾ ಇಲ್ಲ. ಸರಿ ಆಯಿತು ಅಂತಬಿಟ್ಟು ನಾನು ನನ್ನ ತಮ್ಮಂಗೆ ಹೋಗಿ ನವಿ ಅಲ್ಲಿ ಅಂತ ಹೇಳಿರ್ತೀನಿ. ಅವನು ಇನ್ನೊಂದು ಹಾಫ್ ಆನ್ ಅವರ್ ಹೋಗ್ತೀನಿ ಅಂತ ಹೇಳಿರ್ತಾನೆ. ತಿರ್ಗಾ ಮತ್ತೆ ಅಷ್ಟರಲ್ಲಿ ಆ ಅಣ್ಣ ಕಾಲ್ ಮಾಡಿಬಿಟ್ಟು ಆ ಅಕ್ಕಂಗೆ ಹೇಳಿರ್ತಾರೆ ಅವ್ರ ಮಿಸ್ಸಸ್ಗೆ, ಸುಮಾ ಬರಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ, ಏನಮ್ಮ ಮಾಡೋದು ಅಂತ ಹೇಳಿ ಹೇಳಿರ್ತಾರೆ. ಆವಕ್ಕ ಇರು ಒಂದು ನಿಮಿಷ, ನಾನು ಅವಳ ಹತ್ರ ಫೋನ್ ಮಾಡಿಬಿಟ್ಟು ನಂಬರ್ ಇಸ್ಕೊತೀನಿ ಅಂತೇಳ್ಬಿಟ್ಟು ಅವ್ರ ಮನೆಯವ್ರದ್ದು ಫೋನ್ ಮಾಡ್ತಾರೆ. ಸುಮಾ ನಿಮ್ಮ ಅಪ್ಪನ ನಂಬರ್ ಕೊಡು ಸುಮಾ ಅಂತ ಕೇಳ್ತಾರೆ. ಯಾಕಕ್ಕ ಏನಾಯಿತು ಹೇಳಿ ಅಂದ್ರೆ, ಏನಿಲ್ಲ ಸುಮಾ ಅಲ್ಲಿ ಇರಬೇಕಲ್ವಾ, ಸೊ ಅದಕ್ಕೋಸ್ಕರ ಏನಿಲ್ಲ, ನೀನು ಏನು ಟೆನ್ಷನ್ ತಗೋಬೇಡ ಅಂತ ಹೇಳ್ತಾರೆ. ಇಲ್ಲ ಅಕ್ಕ ಏನೋ ಆಗಿದೆ ಹೇಳಿ ಹೇಳಿ ಅಂತ ನಾನು ಹೇಳ್ತೀನಿ. ಇಲ್ಲ ಕಣೋ ಅಷ್ಟೇ ಅಂತೇಳ್ಬಿಟ್ಟು ಹೇಳ್ತಾರೆ. ನಾನು ಇಲ್ಲ ಅಕ್ಕ ನಮ್ಮ ಅಪ್ಪಂಗೊಬ್ರಿಗೆ ಬೆಂಗಳೂರಲ್ಲೆಲ್ಲ ಓಡಾಡೋಕ್ಕೆ ಬರಲ್ಲ, ಅವ್ರನ್ನ ಯಾರಾದರೂ ಕರ್ಕೊಂಬಂದರೆ ಮಾತ್ರ ಬರ್ತಾರೆ, ನವಿ ಹೋಗ್ತಿದ್ದಾರಂತೆ, ನವಿ ಜೊತೆ ನಾನು ಹೋಗ್ತೀನಿ ಅಂತ ಹೇಳ್ತೀನಿ. ತಿರ್ಗಾ ಮತ್ತೆ ಇಲ್ಲ ಬೇಡ, ನಾನು ನಿನ್ನ ಮಂಜು ತಮ್ಮನ ನಂಬರ್ ಕೊಡು ಅಂತ ಹೇಳ್ಬಿಟ್ಟು ಮಂಜು ತಮ್ಮನ ನಂಬರ್ ಇಸ್ಕೊತಾರೆ. ಸರಿ ಅಂತೇಳಿ ಅವ್ನಿಗೆ ಹೇಳ್ತಾರೆ. ಅವನು ಸರಿ ಆಯಿತು ನಾಳೆ ಬರ್ತೀನಿ ಅಂತ ಏನೋ ಹೇಳಿರ್ತಾನೆ. ನನ್ನ ತಮ್ಮ ಹೋಗ್ಬೇಕಾದ್ರೆ ನಾನು ಕಾಲ್ ಮಾಡ್ತೀನಿ, ನವಿ ಬಾರೋ ನಾನು ಬರ್ತೀನಿ, ನಾನು ಕೇಳ್ತಿದ್ದಾರಂತೆ ಅಂತ. ಏ ಇಲ್ಲ ನಾನು ಹೋಗ್ತೀನಿ, ಸುಮ್ಮನೆ ಮನೆಯಲ್ಲಿರು, ನೀನು ಪ್ರೆಗ್ನೆಂಟು ಅಂತ ಗೊತ್ತಿಲ್ವಾ, ಅದು ಇದು ಅಂತ ಅವ್ನು ಬೈತಾನೆ. ತಿರ್ಗಾ ಮತ್ತೆ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ, ಆ ಅಣ್ಣ ಫೋನ್ ಮಾಡ್ತಾರೆ ನನಗೆ, ಏನು ಮಾಡ್ತಾಯಿದ್ದೀಯಮ್ಮ ಅಂತ. ಏನಿಲ್ಲ ಅಣ್ಣ ಅಂದರೆ, ನೀನು ಬರಬೇಕಂತಮ್ಮ ಇಲ್ಲಿಗೆ ಅಂತ ಹೇಳ್ತಾರೆ. ಹೌದಣ್ಣ, ಯಾಕಣ್ಣ ಏನಾಯಿತು? ಏನಿಲ್ಲ, ಏನಮ್ಮ ನೀವೇನಾಗಬೇಕು ಇವ್ರಿಗೆ ಅಂತ ಕೇಳಿದ್ರು. ನಾನು ಅವ್ರ ಫ್ರೆಂಡು ಅಂದೆ. ಇಲ್ಲ, ಅವ್ರ ಮನೆಯವ್ರು ಯಾರಾದರೂ ಬರಬೇಕು, ಅವ್ರಿಗೆ ಮದುವೆ ಆಗಿದ್ದರೆ ಅವ್ರ ವೈಫನ್ನ ಕರೆಸಿ ನಾವು ಸೈನ್ ಹಾಕಿಸ್ಕೋಬೇಕು ಅಂತ ಹೇಳಿರ್ತಾರೆ. ಸರಿ ಆಯಿತು ಅಂತ ಬಿಟ್ಟು ಅಣ್ಣ ಬರ್ತೀನಣ್ಣ ಅಂತೇಳ್ಬಿಟ್ಟು ನಾನು ನನ್ನ ತಮ್ಮಂಗೆ ಫೋನ್ ಮಾಡ್ತೀನಿ, ಬಾರೋ ಇಲ್ಲಿಗೆ, ಮನೆಯಿಂದಲೇ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ಅವನು ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಗೊತ್ತಾಗ್ತಿಲ್ವಾ ನಿನಗೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ, ಅದು ಇದು ಅಂತೇಳ್ಬಿಟ್ಟು ಫುಲ್ಲು ರ್ಯಾಶಾಗಿ ಬೈತಾನೆ. ಸರಿ ಅಂತೇಳಿ ಬೈದು ಫೋನ್ ಕಟ್ ಮಾಡಿಬಿಡ್ತಾನೆ. ಸರಿ ಅವನು ಹೋಗ್ತಾನೆ. ತಿರ್ಗಾ ಮತ್ತೆ ಫುಲ್ ಎಮರ್ಜೆನ್ಸಿ, ಅವ್ರಿಗೆ ಇನ್ನು ಸ್ವಲ್ಪ ಲೇಟಾಗಿ ಕರ್ಕೊಂಬಂದಿದ್ರೆ ಸ್ಟ್ರೋಕ್ ಆಗೋದು, ಫುಲ್ I B P ಆಗಿದೆ ಅಂತೇಳ್ಬಿಟ್ಟು I C U ಅಲ್ಲಿ ಇಟ್ಟಿರ್ತಾರೆ. ಸೊ ನಾನು ಅಲ್ಲಿದ್ದರೆ ತಾನೇ ನನಗೆ ನೆಮ್ಮದಿ, ಇಲ್ಲಿದ್ದರೆ ಏನೋ ಒಂಥರ ಯೋಚನೆ ಮಾಡ್ತಾ ಮಾಡ್ತಾ ಮತ್ತು ಹೋಗ್ಬೇಕು ಹೋಗಬೇಕು ಅಂತ ಅಳ್ತಿರ್ತೀನಿ. ನನಗೆ ಏನು ಏನೋ ಆಗಿದೆ, ಏನೋ ಆಗಿದೆ ಅಲ್ವಾ ಅಲ್ಲಿ, ಏನೋ ಆಗಿದೆ ಅಂತೇಳ್ಬಿಟ್ಟು ಅಲ್ಲ ಅಜ್ಜಿ ಹತ್ರ ಫೋನ್ ತಗೊಂಡೋಗ್ಬಿಟ್ಟು, ಅಮ್ಮ ಯಾಕೋ ನನ್ನ ಮೈದುನ ಕರ್ಸೋಕೆ ಹೇಳಿದ್ದಾರೆ, ಏನಾಯಿತು ಅಂತ ಒಂಚೂರು ಫೋನ್ ಮಾಡ್ಕೊಡ್ತೀನಿ, ಅಕ್ಕಂಗೆ ಕೇಳಮ್ಮ ಅಂತ ನಾನು ಹೇಳ್ತೀನಿ. ಅವರು ಸರಿ ಮಾಡಿಕೊಡಮ್ಮ ಅಂತ ಹೇಳಿ ಹೇಳ್ತಾರೆ. ಮಾಡಿಕೊಟ್ರೆ ಅವರು ಕ ಈಚೆ ತಗೊಂಡೋಗಿ ಫೋನಲ್ಲಿ ಮಾತಾಡ್ತಾರೆ. ಈಚೆ ತಗೋ ಫೋನಲ್ಲಿ ಮಾತಾಡಿದ್ರೆ ಅವ್ರು ಹೇಳ್ತಾ ಇರ್ತಾರೆ, ನಾನು ಅವ್ರು ಆ ಥರ ಎಲ್ಲ ಹೇಳ್ಬೇಕಾದ್ರೆ ನಾನು ಕೇಳಿಸ್ಕೊತೀನಿ, ಸ್ಪೀಕರ್ ಹಾಕಿರ್ತೀನಿ. ಸೊ ನಾನು ಅಳ್ತಾ ಇರ್ತೀನಿ. ಮತ್ತೆ ಏನಾಯಿತು ಅಂತೇಳ್ಬಿಟ್ಟು ಎಲ್ಲರೂ ಕೇಳ್ತಾರೆ. ಆ ಅಜ್ಜಿ ಇವತ್ತು ನಮ್ಮ ಮನೆಯಲ್ಲೇ ಇರು, ನೀನು ನಿಮ್ಮ ಮನೆಗೆ ಹೋಗಬೇಡ, ಅಳ್ತೀಯಾ ಅಂತೇಳ್ಬಿಟ್ಟು ಇದು ಮಾಡ್ತಾರೆ. ಆ ಅಜ್ಜಿ ಅಕ್ಕ ಅವ್ರ ಮಗ್ಳಿಗೆ ಹೇಳ್ತಾರೆ, ನೋಡಮ್ಮ ನೀನು ಏನು ಹೇಳ್ದೆ ನೋಡು, ಆ ಹುಡುಗಿ ತುಂಬ ಅಳ್ತಿದೆ ಅಂತೇಳ್ಬಿಟ್ಟು ಎಲ್ಲರೂ ಸಮಾಧಾನ ಮಾಡ್ತಾರೆ. ನಂಗೆ ಸಮಾಧಾನ ಮಾಡಿದಷ್ಟು ಜಾಸ್ತಿ ಆಗ್ತಿದೆ, ಯಾಕಂದರೆ ಅಲ್ಲಿದ್ದರೆ ತಾನೇ ಸ್ವಲ್ಪ ನೆಮ್ಮದಿ ಅಂತೇಳ್ಬಿಟ್ಟು. ಆಯಿತು ಅಂತೇಳ್ಬಿಟ್ಟು ಎಲ್ಲ ಆಗುತ್ತೆ. ತಿರ್ಗಿ ನೆಕ್ಸ್ಟ್ ಡೇ ನಾನು ಇರ್ಲಿ ಇರಲ್ಲ ಮನೆಯಲ್ಲಿ, ನಾನು ಹಾಸ್ಪಿಟ್ಲಿಗೆ ಹೋಗಲೇಬೇಕು ಅಂತೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕೂಡ ಹೋಗ್ತೀನಿ. ತಿರ್ಗಿ ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ನಮ್ಮ ಮನೆಯವರು I C ಯುಲ್ಲಿದ್ದಾರೆ. I C ಯುಲ್ಲಿ ಯಾವಾಗಂದರೆ ಅವಾಗೆ ಬಿಡಲ್ಲ ಅಂತಬಿಟ್ಟು ವೆಯ್ಟ್ ಮಾಡಿ ತಿರ್ಗಿ ಅವ್ರು ಬಿಟ್ಟಾಗಲೇ ಹೋಗ್ಬಿಟ್ಟು ನಾನು ಒಳಗಡೆ ಹೋಗ್ತೀನಿ. ಆರೆಂಜ್ ಜ್ಯೂಸ್ ತೊಗೊಂಡೋಗ್ತೀನಿ ನಮ್ಮ ಮನೆಯವ್ರಿಗೆ. ಅವರು ತಗೋ ಕುಡಿ ಅಂದಿದ ತಕ್ಷಣ ಚೆನ್ನಾಗಿದೆಯಾ ಅಂತಾರೆ. ಹ್ಞೂ, ನೀನು ಚ ಹೇಗಿದೆಯಾ ಅಂದಾಗ, ಯಾಕೆ ಊಟನೇ ಮಾಡ್ತಿಲ್ವಂತೆ, ಊಟ ಮಾಡಬೇಕಲ್ವ ಅಂತಾರೆ. ಯಾರು ಹೇಳಿದ್ದು ನಿನ್ಗೆ ನಾನು ಊಟ ಮಾಡ್ತಿಲ್ಲ ಅಂತ ಅಂತ ನಾನು ಹೇಳ್ತೀನಿ. ಇಲ್ಲ, ನನಗೆ ಗೊತ್ತಾಯಿತು ನೀನು ಊಟ ಮಾಡಿರಲ್ಲ, ಫಸ್ಟ್ ಊಟ ಮಾಡು, ನನಗೇನೂ ಆಗಲ್ಲ, ನಾನು ಚೆನ್ನಾಗಿದ್ದೀನಿ ಅಂತಾರೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಅಳ್ತಿರ್ತಾರೆ, ನನಗೂ ಅಳು ಬರುತ್ತೆ. ನಾನು ಅತ್ತರೆ ಅವ್ರ ಮುಂದೆ ನಾನು ಜಾಸ್ತಿ ಅವ್ರಿಗಿನ್ನೂ ನೋವಾಗುತ್ತೆ ಅಂತಬಿಟ್ಟು ಸರಿ ಆಯಿತು ಅಂತ ನನಗೆ ಮಾತಾಡೋಕ್ಕಾಗಲ್ಲ, ಅಲ್ಲಿಂದ ಈಚೆ ಬಂದುಬಿಡ್ತೀನಿ. ಈಚೆ ಬರ್ತೀನಿ. ತಿರ್ಗಾ ಮತ್ತೆ ಅವತ್ತು ಡಾಕ್ಟರ್ಗು ಮತ್ತೆ ರೌಂಡ್ಸು ಬರ್ತಾರೆ. ಡಾಕ್ಟರ್ನ ಏನಾಯಿತು ಅಂತ ಕೇಳೋಣ ಅಂತ ನಾನು ನನ್ನ ತಮ್ಮ ಹೋಗ್ತೀವಿ. ತಿರ್ಗಾ ಮತ್ತೆ ನನ್ನ ತಮ್ಮ ನನ್ನನ್ನು ಕಳಿಸ್ಬಿಡ್ತಾನೆ. ನಾನು ಹೋಗಲ್ಲ ಅಂತೇಳಿ ಅಲ್ಲೇ ನಿಂತ್ಕೊಂಡಿರ್ತೀನಿ. ಡಾಕ್ಟರ್ನೇ ಅವನೇ ಸೈಡಿಗೆ ಕರ್ಕೊಂಡು ಹೋಗ್ತಾನೆ. ಸರ್ ಸ್ವಲ್ಪ ಸೈಡಿಗೆ ಬನ್ನಿ, ಇವರು ನಮ್ಮ ಅಕ್ಕ ಪ್ರೆಗ್ನೆಂಟ್ ಇದ್ದಾರೆ, ಅವ್ರು ಏನಾದರೂ ಕೇಳಿಸ್ಕೊಂಡ್ರೆ ತುಂಬ ಪೇಯ್ನ್ ಆಗಿ ಏನಾದರೂ ಅವ್ರಿಗೆ B P I R ಜ ಲೋ ಆಗೋ ಚಾನ್ಸಸ್ ಇರುತ್ತೆ ಅಂತ ಬಿಟ್ಟು ಅವನ ಸೈಡು ಕರ್ಕೊಂಡು ಹೋಗ್ತಾನೆ. ಮತ್ತು ಅವನೇ ಏನೇನೋ ಮಾತಾಡ್ತಾನೆ. ತಿರ್ಗಾ ಡಾಕ್ಟರ್, ನಾವು ನನ್ನ ತಮ್ಮನ ಕೇಳಿದ್ರೆ ಡಾಕ್ಟರ್ ಏನು ಹೇಳಿದ್ರು ಅಂತ, ಅದೇ ಫ್ಯೂಚರಲ್ಲಿ ಕಿಡ್ನಿ ತೊಂದರೆ ಆಗೋ ಚಾನ್ಸಸ್ ಇದೆ ಅಂತೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಕಿಡ್ನಿ ಸ್ಮಾಲ್ ಸೈಜ್ ಇದೆಯಂತೆ ಅಂತ ಹೇಳಿ. ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಒನ್ ವೀಕ್ ಆದಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ. ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಮಾಡಬೇಕು ಲೈಫ್ ಲಾಂಗ್ ಅಂತ ಹೇಳಿರ್ತಾರೆ. ಮೊದಲೇ ಹೇಳಿರ್ತಾರೆ ಅವರು ಕಿಡ್ನಿಗೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತೇಳಿ ಡಿಸ್ಚಾರ್ಜ್ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕೂಡ ಕರ್ಕೊಬರ್ತೀವಿ. ತಿರ್ಗಾ ಮತ್ತೆ ಚೆನ್ನಾಗಿರ್ತೀವಿ ಎಲ್ಲ, ಏನು ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀವಲ್ಲ, ಏನಾಗಲ್ಲ ಬಿಡು ಅಂತೇಳ್ಬಿಟ್ಟು ನಾವು ಚೆನ್ನಾಗೇ ಇರ್ತೀವಿ. January first two thousand twenty ತ್ರೀಯಲ್ಲಿ ನನ್ನ ಸೀಮಂತ ಕೂಡ ಮಾಡ್ತಾರೆ. ಅದೇ ಮಂತ್ ಟ್ವೆಂಟಿ ಸೆವೆಂತ್ಗೆ ನನ್ನ ಡಿಲ್ವರಿ ಕೂಡ ಆಗುತ್ತೆ. ನನ್ನ ಬಯಸ್ದಂಗೆ ನನಗೆ ಹೆಣ್ಮಗು ಬೇಕು, ನಮ್ಮಮ್ಮನೇ ನನ್ನ ಹೊಟ್ಟೆಯಲ್ಲಿ ಮತ್ತೆ ಹುಟ್ಟು ಬರಬೇಕು, ಮರಳಿ ನನ್ನಮ್ಮ ಮಡಲಿಗೆ ಅಂತೇಳಿ ನಾನು ಖುಷಿಯಾಗೂ ಇರ್ತೀವಿ. ತಿರ್ಗಾ ಮತ್ತೆ ಒಂದು ನನ್ನ ಮಗ್ಳಿಗೆ ಐದು ತಿಂಗಳು ಕಂಪ್ಲೀಟ್ ಆಗೋವರೆಗೂ ಚೆನ್ನಾಗೇ ಇದ್ವಿ ಚೆನ್ನಾಗೇ ಇದ್ವಿ. ತಿರ್ಗಾ ಮತ್ತೆ ಆವತ್ತು ಏನೋ ಕಾಲು ಊತ ಅದು ಇದು ಅಂತ ಹೇಳಿಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಕೊಡ್ತೀವಿ, ಕೊಡಿಸ್ತೀವಿ. Creatinine level six point seven ಬಂದುಬಿಡುತ್ತೆ. ಕಿಡ್ನಿ ಫೇಲ್ ಆಗಿದೆ ಅಂತ ಹೇಳ್ತಾರೆ. ಸಪ್ತಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಆವಾಗ ಅವ್ರ ಹತ್ರ ಡಾಕ್ಟರ್ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಮಗುನ ಎತ್ಕೊಂಡು ಹೋಗಿರ್ತೀನಿ ನಾನು, ನಮ್ಮ ಹಸ್ಬೆಂಡ್ ಇಬ್ಬರೇ ಹೋಗಿರ್ತೀವಿ. ಅವರು ನೀವು ಇವ್ರ ವೈಫ ಮಗುನೆಲ್ಲ ಎತ್ಕೊಂಬಂದಿದ್ದೀರಲ್ವಮ್ಮ ಅಂತ ಹೇಳ್ತಾರೆ. ಈ ಥರ ಡಯಾಲಿಸಿಸ್ ಮಾಡಿಸ್ಬೇಕಮ್ಮ ಅಂತ ಹೇಳ್ತಾರೆ. ನಾನು ಸರ್ ಬೇಡ ಸರ್ ಪ್ಲೀಸ್, ಏನಾದರೂ ಮೆಡಿಸನ್ ಇದ್ದರೆ ಹೇಳಿ, ಆ ಮೆಡಿಸನಲ್ಲೇ ಕ್ಯೂರ್ ಮಾಡೋಕ್ಕಾಗುತ್ತೆ, ನಿಮ್ಮ ಹತ್ರ ಸಿಗಲಿಲ್ಲ ಅಂದರೆ ಪರವಾಗಿಲ್ಲ, ಹೊರ್ಗಡೆಯಿಂದನಾದರೂ ತರಿಸ್ಕೊಡ್ತೀವಿ, ಡಯಾಲಿಸಿಸ್ ಬೇಡ ಸರ್ ಅಂತ ಹೇಳಿ ಹತ್ಕೊಂಡು ಹೇಳ್ತೀವಿ. ಇಲ್ಲಮ್ಮ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಅವರು ಕೂಡ ಪಾಪ ಟ್ರೈ ಮಾಡ್ತಾರೆ. ಟ್ರೈ ಮಾಡಿದ್ರೂ ಟೂ ಡೇಸ್ ವೆಯ್ಟ್ ಮಾಡ್ತಾರೆ, ಕಮ್ಮಿ ಆಗುತ್ತೇನೋ ಅಂತೇಳ್ಬಿಟ್ಟು. ಅದು ಕಡಿಮೆನೇ ಆಗಲ್ಲ. ಸೊ ಸೊ ತಿರ್ಗಾ ಮತ್ತೆ ನನ್ನ ತಮ್ಮ ಬರ್ತಾನೆ. ನನ್ನ ತಮ್ಮ ಹೋಗ್ಬಿಟ್ಟು ಕೇಳಿ ಅವನು ಒಂದ್ಸಲ ಮಾತಾಡ್ತಾನೆ. ಇಲ್ಲಪ್ಪ ಎರಡು ದಿನ ವೆಯ್ಟ್ ಮಾಡಿದ್ದೀವಲ್ಲ, ಆಗಲ್ಲ, ಡಯಾಲಿಸಿಸ್ ಮಾಡಿಸ್ಲೇಬೇಕು ಅಂತೇಳ್ಬಿಟ್ಟು. ನಮ್ಮನೆಯವ್ರಿಗೂ ಫುಲ್ಲು ಭಯ ಆಗ್ಬಿಟ್ಟಿದೆ. ತಿರ್ಗಾ ಅವರು ಡಯಾಲಿಸಿಸ್ಗೆ ಕರ್ಕೊಂಡೇ ಹೋಗ್ಬಿಟ್ರು ಆಪ್ರೇಷನ್ ಮಾಡಬೇಕು ಅಂತೇಳ್ಬಿಟ್ಟು. ನಮಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಒಂದು ಕಡೆ ಸರಿ ಆಯಿತು, ಮಾಡಿದ್ರೆ ಮಾಡಲಿ ಬಿಡು, ಡಯಾಲಿಸಿಸ್ ಮಾಡಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾರಲ್ವ ಅಂತ ನಾವು ಕೂಡ ಒಪ್ಕೊಂಡು ಕಳಿಸ್ಕೊಡ್ತೀವಿ. ತಿರ್ಗಾ ಮತ್ತೆ ಡಯಾಲಿಸಿಸ್ ಆಗುತ್ತೆ. ಅವರು ಮತ್ತೆ I C ಯಲ್ಲಿದ್ದಾರೆ. ನಮ್ಮ ಹೋಗಿದ ತಕ್ಷಣ ಅವ್ರು ಅಳ್ತಿದ್ದಾರೆ. ನಾನು ಹೋದರೂ ಸಹ ಅಳ್ತಿದ್ದಾರೆ, ನನ್ನ ತಮ್ಮ ಹೋದರೂ ಸಹ ಅಳ್ತಿದ್ದಾರೆ. ಪಾಪು ಹೇಗಿದ್ದಾಳೆ ಅಂತ ಕೇಳ್ತಾರೆ. ನಮ್ಗೆ ಅಳು ಬರುತ್ತಲ್ವ, ಅವ್ರ ಮುಂದೆ ಅಳಬಾರ್ದು ಅಂತ ಬಿಟ್ಟು ಏನೂ ಆಗಲ್ಲ, ಏನೂ ಆಗಲ್ಲ, ನಾವು ನಿನಗೇನು ಆಗಕ್ಕೆ ಬಿಡಲ್ಲ, ನಾವು ತೋರಿಸ್ತೀವಿ, ಚೆನ್ನಾಗಿರು, ಧೈರ್ಯವಾಗಿರು ಅಂತ ಹೇಳ್ಬಿಟ್ಟು ನಾವು ಹೇಳಿ ಹೊರಗಡೆ ಬರ್ತೀವಿ. ಅವರು ನಿಂತ್ಕೊಂಡು ಮಾತಾಡಬೇಕು ಅಂತ ಹೇಳ್ತಾರೆ. ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ.
ನಿಂತ್ಕೊ ಮಾತಾಡಬೇಕು ಅಂತ ಹೇಳ್ತಾರೆ. ನನಗೆ ಅಲ್ಲಿ ಅವರು ನೋಡ್ತಾಯಿದ್ರೆ ತಲೆ ಸುತ್ತು ಬರೋ ಥರ ಆಗ್ತಾಯಿದೆ. ನನ್ನಿಂದ ಆಗಲ್ಲ, ನಾನು ಹೋಗ್ತೀನಿ ಅಂತೇಳ್ಬಿಟ್ಟು ನವೀನ್ ಕಳಿಸ್ತೀನಿ ಅಂತೇಳ್ಬಿಟ್ಟು ನಾನು ಹೊರಗಡೆ ಬಂದುಬಿಡ್ತೀನಿ. ನಾನು ಹೊರಗಡೆ ಬಂದುಬಿಡ್ತೀನಿ. ತಿರ್ಗಾ ಮತ್ತೆ ನನ್ನ ತಮ್ಮ ಹೋಗ್ತಾನೆ. ನನ್ನ ತಮ್ಮನ ನೋಡಿ ಕೂಡ ಅಳ್ತಾರಂತೆ. ತಿರ್ಗಾ ಮತ್ತೆ ನೈನ್ ಡೇಸ್ ಆದಮೇಲೇನೋ ಮತ್ತೆ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಆವಾಗ ಅವ್ರು ಹೇಳ್ ನಾನು ಅವ್ರ ಮಾವವರೆಲ್ಲ ನೋಡ್ಕೊಂಡು ಹೋಗೋಕೆ ಬಂದಿರ್ತಾರೆ. ಅವ್ರ ಮಾವವ್ರ ಹತ್ರ ಹೇಳ್ತಿದ್ದಾರೆ, ನನಗೆ ಚಿಕ್ಕ ವಯಸ್ಸಿಂದ ಕೂಡ ಹೊಟ್ಟೆ ನೋವು ಬರ್ತಿತ್ತು ಮಾವ, ಆದರೆ ಅಪ್ಪ ಅವ್ರು ಯಾರೂ ತೋರಿಸಿಲ್ಲ, ಅದಕ್ಕೆ ಹಿಂಗಾಯ್ತೇನೋ ಅಂತ ಹತ್ಕೊಂಡು ಹೇಳ್ತಿರ್ತಾರೆ. ಅದೇ ಅಲ್ಲಿವರೆಗೂ ನನ್ನ ಹತ್ರ ಒಂದ್ಸಲಿನೂ ಅದ್ರ ಬಗ್ಗೆ ಮಾತಾಡೇ ಇರಲ್ಲ ಯಾವತ್ತೂ ಕೂಡ ಅವರು. ಅದು ಸರಿ ಆಯಿತು ಅಂತೇಳ್ಬಿಟ್ಟು ನಾನು ಹೌದಾ, ಏನು ಏನೂ ಆಗಲ್ಲ, ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಿನಗೇನು ಆಗಕ್ಕೆ ಬಿಡಲ್ಲ, ನಾವು ಉಳಿಸ್ಕೊತೀವಿ, ಸುಮ್ಮನೆ ಇರು ಅಂತೇಳಿ ಸಮಾಧಾನ ಮಾಡ್ತೀವಿ. ಅವರು ಪಾಪುನಾಗಲಿ ನನ್ನಾಗಲಿ ನೋಡಿದ್ರೆ ತುಂಬ ಅಳ್ತಿದ್ದಾರೆ. ತಿರ್ಗಾ ಸರಿ ಆಯಿತು, ಪಿಸ್ತೂಲ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಅಂತ ಹೋಗಿ ಕರ್ಕೊಂಡೋದಾಗ ಫುಲ್ ರಶ್ ಇದ್ದಾರೆ, ಇವತ್ತಾಗಲ್ಲ ನಾಳೆ ಮಾಡಿಸ್ರಿ ಅಂತ ಹೇಳ್ತಾರೆ. ತಿರುಗಿ ಮತ್ತೆ ನಾಳೆನೂ ಹೋಗ್ತೀವಿ, ನಾಳೆನೂ ಆಗಲ್ಲ. ತಿರುಗಿ ಮತ್ತೆ ಡಿಸ್ಚಾರ್ಜ್ ಮಾಡ್ತಾರೆ, ಮನೆಗೆ ಕರ್ಕೊಂಡು ಬಂದು ಬರ್ತೀವಿ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿರ್ತಾರೆ. ನಾನು ನೋಡ್ಕೊಂಡಿರಲ್ಲ, ನಮ್ಮ ಹಸ್ಬೆಂಡೇ ನೋಡ್ಕೊಂಡಿರ್ತಾರೆ. ಅದು ಯಾವ್ಯಾವ ಟ್ಯಾಬ್ಲೆಟ್ಸ್ನ ಮಿಸ್ಸಾಗಿ ಯಾವ್ಯಾವ ಟೈಮಲ್ಲಿ ನುಂಗಬೇಕಾಗಿರೋದು ಯಾವುದ್ಯಾವುದೋ ಟೈಮಲ್ಲಿ ನುಂಗ್ಬಿಡ್ತಾರೆ. ಬಾಯಲ್ಲಿ ಹಾಕೊಂತಾರೆ, ವಾಮಿಟ್ ಮಾಡ್ತಾರೆ. ವಾಮಿಟ್ ಮಾಡ್ತಾರೆ. ಸರಿ, ಅದಕ್ಕೂ ಮುಂಚೆ ಊಟ ಮಾಡಬೇಕಾದ್ರೇನು ಎರಡು ತುತ್ತು ತಿಂದ್ಬಿಟ್ಟು ಸಾಕು ಅಂದರು. ಇಲ್ಲ ನಾನು ತಿನ್ನಿಸ್ತೀನಿ ತಿನ್ನು ಮಾ ಅಂತೇಳ್ಬಿಟ್ಟು ನಾನು ತಿನ್ಸೋಕೆ ಹೋಗ್ತೀನಿ. ಎರಡು ತುತ್ತು ತಿನ್ಸಿದ ತಕ್ಷಣ ಹಂಗೆ ವಾಮಿಟ್ ಮಾಡ್ತಾರೆ. ತಿರ್ಗಾ ಮತ್ತೆ ಸರಿ ಆಯಿತು ಅಂತ ಟ್ಯಾಬ್ಲೆಟ್ ಹಾಕ್ಕೊಂತಾರೆ. ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದ ತಕ್ಷಣ ಮತ್ತೆ ವಾಮಿಟ್ ಮಾಡಿಬಿಡ್ತಾರೆ. ಸರಿ ಆಯಿತು ಅಂತ ನಾವು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಏನಾಗಿದೆ ಅಂತ ಕೇಳಿದಾಗ ಅವ್ರು ಈ ಥರ ಆಯಿತು ಅಂದಾಗ ಟ್ಯಾಬ್ಲೆಟ್ಸ್ ಕರೆಕ್ಟಾಗಿ ಹಾಕ್ಕೊಂಡಿರಲ್ಲ ಅಂತೇಳ್ತಾರೆ. ಮತ್ತೆ ನಾನೇ ಟ್ಯಾಬ್ಲೆಟ್ಸ್ ನೋಡಿಕೊಂಡು ನಾನೇ ಟ್ಯಾಬ್ಲೆಟ್ಸ್ ಕೊಡ್ತಿರ್ತೀನಿ. ಬಿ ಪಿ I ಇದ್ದಾಗ ಅವಾಗ ಅಡ್ಮಿಟ್ ಮಾಡಿದಾಗೂ ಸೊ ನಾನೇ ಟ್ಯಾಬ್ಲೆಟ್ ಕೊಡ್ತಾಯಿದ್ದಿದ್ದು. ಅವರು ಟ್ಯಾಬ್ಲೆಟ್ ಇವಾಗಲೂ ಅಷ್ಟೇ ನಾನು ಕೊಟ್ಟರೆ ಮಾತ್ರ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳಲ್ಲ ಅವರು. ಸರಿ ಆಯಿತು ಅಂತೇಳ್ಬಿಟ್ಟು ತುಂಬ ಹಣ ಖರ್ಚಾಗುತ್ತೆ. ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಗೆ ಅಷ್ಟೊಂದು ದುಡ್ಡು ಅಡ್ಜಸ್ಟ್ ಮಾಡೋಕ್ಕೆ ಆಗದೇ ಇರೋ ಅಷ್ಟು ಬಿಲ್ ಬರ್ತಾನೆ ಇರುತ್ತೆ. ಬಟ್ ನಾವು ಏನಾದರೂ ಎಲ್ಪ್ ಆಗ್ಬೋದೇನೋ ಅಂತೇಳ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸೊ ನೋ ಯೂಸ್. ಸರಿ ಆಯಿತು ಅಂತ ಬಿಟ್ಟು ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ ಮಗಳು ಒಬ್ಬಳು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿರ್ತಾಳೆ. ಅವಳು ಒಂದ್ಸಲ ಸ್ಟೇಟಸ್ ಹಾಕಿರ್ಬೇಕಾದ್ರೆ ಅವರು ಸರ್ ಒಬ್ಬರು ಕೇಳಿಬಿಟ್ಟು ಯಾರಿವರು ಏನಾಗಿದೆ ಅಂತೆಲ್ಲ ಕೇಳ್ತಾರೆ. ಆವಾಗ ನಮ್ಮ ಅಕ್ಕ ಸರ್, ನಮ್ಮ ದೊಡ್ಡಮ್ಮ ಮಗಳು ಈ ಥರ ಆಗಿದೆ ಅಂತೇಳ್ಬಿಟ್ಟು ಅವಳು ಹೇಳ್ತಾರೆ. ಸರಿ ಅಕ್ಕ ಅವ್ರ ನಂಬರ್ ಕೇಳ್ತಿದ್ದಾರೆ ಕೊಡ್ತೀನಿ ಅಂತೇಳ್ಬಿಟ್ಟು ನಂಬರ್ ಕೂಡ ಕೊಡ್ತಾಳೆ. ಅವ್ರು ಕಾಲ್ ಮಾಡ್ತಾರೆ. ತಿರ್ಗಾ ಮತ್ತೆ ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗಿದಾಗ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಮತ್ತು ಅಲ್ಲಿ ಏನೋ ಶೋ ವಿನ್ ಆದರೆ ಏನಾದರೂ ಬರುತ್ತಲ್ವ, ಅಷ್ಟಷ್ಟೇ ಗಿಫ್ಟಸ್ಸು, ಮತ್ತು ಏನೂ ಬರಲ್ಲ. ಗಿಫ್ಟ್ ಎಷ್ಟು ಬರುತ್ತೋ ಅಷ್ಟನ್ನು ತಗೊಂಡು ಮನೆಗೆ ಬರಬೇಕು. ಪಾಪ ಅಲ್ಲಿರೋರು ಯಾರೋ ಗೊತ್ತಿಲ್ಲ, ನಮ್ಮ ಪ್ರಾಬ್ಲಮ್ ಕೇಳಿಬಿಟ್ಟು ಸ್ವಲ್ಪ ಹಣ ಸಹಾಯ ಮಾಡ್ತಾರೆ. ಒಂದು ಕಡೆ ಇಂದ ಅಲ್ಲಿಗೆ ಹೋಗಿದ್ದು ಏನು ವ್ಯರ್ಥ ಆಗಿಲ್ಲ ಅಂತ ಅನಿಸುತ್ತೆ. ಮತ್ತು ತಿರ್ಗಾ ಕೆಲವರು ನಮ್ಮ ರಿಲೇಟಿವ್ಸೇ ಆಗಿರ್ಬೋದು, ಇವಳಿಗೆ ಈ ಥರ ತೊಂದರೆ ಬಂದುಬಿಟ್ಟಿದೆಯಲ್ವ, ನಾವು ಎಲ್ಲಿ ಇವಳನ್ನ ಮಾತಾಡ್ಸಿದ್ರೆ ನಮಗೆ ಏನಾದರೂ ಎಲ್ಪ್ ಕೇಳಿಬಿಡ್ತಾಳೋ, ನಾವು ಎಲ್ಲಿ ಎಲ್ಪ್ ಮಾಡಬೇಕು, ಅವಳಿಂದ ನಮಗೇನು ಈಗ ಎಲ್ಪ್ ಆಗಲ್ಲ ಅಂತೇಳ್ಬಿಟ್ಟು ರಿಲೇಟಿವ್ಸ್ ಕೂಡ ನಮ್ಮ ಜೊತೆ ಯಾರೂ ಮಾತಾಡಲ್ಲ. ಸೊ ನಾನು ಮಗುನ ಹಿಡ್ಕೊಂಡೆ ಅಂತ I C U ಅಲ್ಲಿ ಇಟ್ಟಿರ್ಬೇಕಾದ್ರೆ ಈಚೆ ಸೊಳ್ಳೆ ಕಾಟದಲ್ಲೇ ಇದು ಮಾಡಿರೋಳು ನಾನಿನ್ನು ಯಾರ ಮುಂದೆನೂ ನನ್ನ ಕೈ ಚಾಚಬಾರ್ದು ಅಂತ ಅಂದ್ಕೊಂಡೆ. ಯಾರ ಮುಂದೆನೂ ಕೈ ಚಾಚಬಾರ್ದು, ಅವ್ರು ನನ್ನನ್ನು ಮಾತಾಡಿಸ್ತಿಲ್ಲ ತಾನೇ, ಬೇಡ ಬಿಡು, ನನ್ನಿಂದ ಏನಾಗುತ್ತೋ ಅದು ಮಾಡೋಣ ಅಂತೇಳ್ಬಿಟ್ಟು ನಾನು ಯಾರ ಹತ್ರನೂ ಏನೂ ಕೇಳಿಲ್ಲ. ಅಷ್ಟು ಕಷ್ಟದ ಸಮಯ ಸಮಯದಲ್ಲಿ ನನ್ನ ಜೊತೆ ನಿಂತಿದ್ದು ನಮ್ಮ ಅಪ್ಪ ಮತ್ತು ನನ್ನ ತಮ್ಮ. ನಮ್ಮ ಅಪ್ಪನೂ ಹಣ ಸಹಾಯ ಮಾಡಲಿಲ್ಲ ಅಂದಿದ್ರೆ ಇಷ್ಟೊತ್ತು ನಾವು ಇವಾಗ ಯಾವ ಥರ ಇರ್ತಿದ್ವೋ ಏನೋ ಗೊತ್ತಿಲ್ಲ. ಪುಣ್ಯಕ್ಕೆ ನಮ್ಮ ಜಮೀನು ಮಾರಿರೋ ಅಮೌಂಟ್ ಇತ್ತು. ಸೊ ನಮ್ಮಪ್ಪ ಎಲ್ಪ್ ಮಾಡಿದ್ರು. ನಮ್ಮಪ್ಪನೂ ಒಬ್ಬರು ರೈತ ಅಷ್ಟೇ. ಒಂದು ಎಂಟು ಹತ್ತು ಮೇಕೆ ಇಟ್ಕೊಂಡು ಒಂದು ಸ್ವಲ್ಪ ಹೊಲ ಮಾಡ್ಕೊಂಡಿರೋದು. ನಮ್ಗೆ ಯಾವ ತೋಟ ಇಲ್ಲ, ಬೋರು ಕೂಡ ಇಲ್ಲ, ಏನೂ ಇಲ್ಲ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ನಿಮಗೆ ಗೊತ್ತಿರುತ್ತಲ್ವ ಯಾವ ಥರ ಇರುತ್ತೆ ಅಂತೇಳ್ಬಿಟ್ಟು. ಇಷ್ಟೊಂದೆಲ್ಲ ಕಷ್ಟಪಟ್ಟರು ನಾನು ಯಾರ ಹತ್ರನೂ ಹೋಗಿ ಕೈ ಚಾಚಿಲ್ಲ ಅಂತೇಳ್ಬಿಟ್ಟು ಕೆಲವು ರಿಲೇಟಿವ್ಸ್ ಕೂಡ ನನಗೆ ಅವಳು ಅಷ್ಟು ಕಷ್ಟ ಬಂದ್ರೂ ಮಗುನ ಇಟ್ಕೊಂಡು ಇದು ಮಾಡಿದಾಳಲ್ಲ, ನಮ್ಮ ಹತ್ರ ಬಂದಿಲ್ಲ ಅಂತೇಳ್ಬಿಟ್ಟು ಉರ್ಕೊಂಡಿದ್ದಾರೆ. ಉರ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಅವರವರು ಥಿಂಕಿಂಗ್ ಕೆಪಾಸಿಟಿ ಅದು. ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಳಿದ್ದಾಳೆ, ನನ್ನ ಮಗಳಿಗೆ ತಂದೆ ಬೇಕು. ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಗಂಡನ ನಾನು ಚೆನ್ನಾಗಿ ನೋಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ನೋಡಿಕೊಂಡೇ ನೋಡ್ಕೊತೀನಿ ಅಷ್ಟೇ. I hope ಈ ವಿಶ್ ಈ ವಿಡಿಯೋ ಇಷ್ಟ I hope ಈ ವಿಡಿಯೋ ಇಷ್ಟ ಆಗಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Love you all.